ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಜಾಗತಿಕ ದೃಷ್ಟಿಕೋನದಿಂದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ, ಆತ್ಮವಿಶ್ವಾಸ ಮತ್ತು ಮೌಲ್ಯಗಳನ್ನು ಹೊಂದಿಸಲು ಸ್ಥಾಪನೆಗೊಂಡಿರುವ ಅತ್ಯಾಧುನಿಕ ವಿನ್ಯಾಸಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ, ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅನುಭವ ಸಂಪನ್ನ ಶಿಕ್ಷಕರು ಮತ್ತು ಆಧುನಿಕ ಕಲಿಕಾ ವಿಧಾನಗಳು. ಪ್ರತಿಯೊಂದು ಮಗುವು ವಿಭಿನ್ನ. ಆ ವಿಭಿನ್ನತೆಯನ್ನು ಗೌರವಿಸುವುದೇ ನಮ್ಮ ಶಾಲೆಯ ನಿಜವಾದ ಅರ್ಥಪೂರ್ಣ ಶಿಕ್ಷಣ. ವಿದ್ಯಾರ್ಥಿಗಳ ಚಿಂತನೆ, ಸಂಶೋಧನೆ ಮತ್ತು ಸಂವಹನ ಕೌಶಲ್ಯಗಳಿಗೆ ಪ್ರೋತ್ಸಾಹ. ನವೀನ ತಂತ್ರಜ್ಞಾನದ ಅರಿವು ಮೂಡಿಸಲು ರೋಬೋಟಿಕ್ಸ್ ಮತ್ತು ಇನೋವೇಷನ್ ಝೋನ್. ಶಿಕ್ಷಣ ಜೊತೆಗೆ ಕ್ರೀಡೆ, ಕಲೆ, ಸೃಜನಶೀಲತೆ ಮತ್ತು ನಾಯಕತ್ವದ ಸಮಗ್ರ ಬೆಳವಣಿಗೆಗೆ ಆದ್ಯತೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಶೈಕ್ಷಣಿಕ ವರ್ಷದ ದಾಖಲಾತಿ ಸಹ ಆರಂಭವಾಗಿದೆ. ಮಾಂಟೆಸರಿಯಿಂದ ಒಂಬತ್ತನೇ ತರಗತಿವರೆಗೆ ಪ್ರವೇಶ ಲಭ್ಯ. ಪ್ರಿಯ ಪೋಷಕರೇ, ಈ ಅದ್ಭುತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಭದ್ರವಾದ ಅಡಿಪಾಯ ಹಾಕಿ. ಇನ್ನು ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು ಆರು ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಗುರುವಂದನೆ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮ ಸಂತೆ ಕಲ್ಲಳ್ಳಿ ಗ್ರಾಮದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ. ಕಷ್ಟ ಬಂದಾಗ ಕೈ ಹಿಡಿಯುವವನು, ದುಃಖದಲ್ಲಿದ್ದಾಗ ಧೈರ್ಯವನ್ನು ತುಂಬುವ ವ್ಯಕ್ತಿಯನ್ನು ಸಂಪಾದನೆ ಮಾಡಿದ ಅದು ಹಣಕ್ಕಿಂತ ದೊಡ್ಡ ಸಂಪಾದನೆ ಎಂದು ಶಿಕ್ಷಕರಾದ ಮಂಜುನಾಥ್ರವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಳ್ಳಿ ಗ್ರಾಮದ ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆಯ ಸಮುದಾಯ ಭವನದಲ್ಲಿ ಎರಡು ಸಾವಿರದ ಒಂಬತ್ತು ಮತ್ತು ಹತ್ತನೇ ಸಾಲಿನ ಎಸ್ ಎಸ್ ಎಲ್ ಸಿ ಹಳೆ ವಿದ್ಯಾರ್ಥಿಗಳ ವತಿಯಿಂದ ಆಯೋಜಿಸಲಾಗಿದ್ದ ಗುರುವಂದನೆ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ತಮ್ಮನ್ನು ರೂಪಿಸಿದ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಿ, ಸನ್ಮಾನಿಸಿ ಗೌರವಿಸುತ್ತಾರೆ. ಇದು ಶಿಕ್ಷಕರ ತ್ಯಾಗ ಮತ್ತು ಮಾರ್ಗದರ್ಶನವನ್ನು ಸ್ಮರಿಸುವ ಒಂದು ಪವಿತ್ರ ಕಾರ್ಯ ಎಂದು ತಿಳಿಸಿದರು.
ಸಂಭವಃ ತಮೇಂದ್ರೋ ಮೇಧಯಾ ಶೃಣೋತು ಅಮೃತಸ್ಯ ದೇವದಾರನೋ ಭೂಯಾಸಂ.
ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿಯ ಜೀವನಕ್ಕಷ್ಟೇ ಸೀಮಿತರಲ್ಲ, ಶಿಕ್ಷಕರಿಗೆ ಎಂದೆಂದಿಗೂ ಮುದ್ದು ಮಕ್ಕಳೇ. ನಾವು ವೃತ್ತಿ ಬದುಕಿನಿಂದ ನಿವೃತ್ತ ಹೊಂದಿದರೂ ವಿದ್ಯಾರ್ಥಿಗಳು ನಮ್ಮನ್ನು ಶಿಕ್ಷಕರೆಂದೇ ಸಂಬೋಧಿಸುತ್ತಾರೆ. ಇದಕ್ಕಿಂತ ಮಿಗಿಲು ನಮಗೆ ಮತ್ತೇನೂ ಇಲ್ಲ. ಇಲ್ಲಿಯ ವಿದ್ಯಾರ್ಥಿಗಳು ನಮ್ಮನ್ನು ಕರೆದು ಗುರುವಂದನೆ ಸಲ್ಲಿಸಿ ಗೌರವಿಸಿದ್ದು ಅವಿಸ್ಮರಣೀಯ ಎಂದರು.
ಇನ್ನು ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಶಿಕ್ಷಕರಾದ ಮಂಜುನಾಥ್, ಮಲ್ಲೇಗೌಡ, ಶಿವಾರೆಡ್ಡಿ, ಕೃಷ್ಣಮೂರ್ತಿ, ರಮೇಶ್, ಗಂಗಾಧರ್, ಲೀಲಾವತಿ, ಉಷಾರಾಣಿ, ಶ್ರೀಧರ್, ತ್ಯಾಗರಾಜರವರನ್ನು ಕಳಶವತ್ತ ಮಹಿ ಮಹಿಳೆಯರು ಆತ್ಮೀಯವಾಗಿ ಬರಮಾಡಿಕೊಂಡ ನಂತರ ವೇದಿಕೆ ಸಮಾರಂಭದಲ್ಲಿ ಶಿಕ್ಷಕರ ಸೇವೆಯನ್ನು ಸ್ಮರಿಸಿ ವಿದ್ಯಾರ್ಥಿಗಳು ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ನಂತರ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ತಮ್ಮ ಹಳೆಯ ನೆನಪುಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಜಗದೀಶ್ ಮತ್ತು ಸ್ನೇಹಿತರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾತೆ ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದರನವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಜಯ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ.
ಈ ಜಾಗದಲ್ಲಿ ಯು ಪಿ ಎಸ್ ಇಟ್ಟಿದ್ವಿ. R S R, J V K, N R ಅಂತ ಯಾವಾಗಲೂ ಚಾರ್ಜಿಂಗು ಚಾರ್ಜಿಂಗ್ ಎಲ್ಲ ಅಬ್ಸರ್ವ್ ಮಾಡ್ತಿದ್ರು. ನೈಟ್ ಕ್ಲಾಸ್ ಮಾಡುವಂತ ಕಷ್ಟ ಎಷ್ಟಿತ್ತು ಅನ್ನೋದು ಅವತ್ತು ನಮ್ಮ ಎಲ್ಲ ಟೀಚರ್ಸ್ಗೂ, ಜನಗಳು ಕೂಡ, ನಮ್ಮ ಗ್ರಾಮಸ್ಥರು ಕೂಡ ಸಹಕಾರ ಕೊಡ್ತಿದ್ರು. ಒಟ್ಟಾರೆ ಇಷ್ಟೇ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಅದೇ ಒಂದು ಉದ್ದೇಶ. ನೈಟ್ ಕ್ಲಾಸ್ ಮಾಡುವುದು ಈಗಿನ ದಿನಗಳಲ್ಲಿ ಕಷ್ಟ ಇದೆ, ಬಹಳ ಕಷ್ಟ ಇದೆ. ಕಾರಣ ಸರ್ಕಾರದ ಆದೇಶ ಏನೇನೋ ಇದೆ. ಬಟ್.
ಎಂತಹ ಕಲ್ಲಿನ ಹೃದಯವನ್ನು ಕೂಡ ಹೇಗೆ ಹೂ ಮಾಡಬೇಕು ಅನ್ನುವಂತಹ ಒಂದು ಅದ್ಭುತವಾದ ಮಾರ್ಗದರ್ಶನವನ್ನು ಕೊಡುವಂತಹ ಜಾಗ ಅಂತ ನಾನಾದರೂ ನಂಬಿದ್ದೀನಿ. ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಸುಂದರವಾದ ಸಂತಸದಾಯಕವಾದಂತಹ ದಿನ. ಇವತ್ತು ಹಬ್ಬ, ನಮ್ಮ ಸ್ಕೂಲಲ್ಲಿ ಹಬ್ಬ. ಬಹುಶಃ ನಾವು ಇಲ್ಲಿಂದ ಹೊರಟು ದಶಕಗಳೇ ಆಗಿರಬಹುದು, ಆದರೆ ಆವತ್ತು ನಾವು ಇದ್ದಂತಹ ಆ ನೆನಪುಗಳು ಈ ಶಾಲೆಯ ಆವರಣದೊಳಗೆ ಬಂದಾಗ ನಮಗೆ ಎಲ್ಲ ಸ್ಮರಣೆಗೆ ಬರ್ತಾ ಇದೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ, ಕಲಿಸಿಕೊಟ್ಟಂತಹ ಜಾಗ ಇದು. ಇವತ್ತು ನೀವೆಲ್ಲ ಸುಮಾರು ವರ್ಷಗಳು ಕಳೆದು ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲು ಹತ್ತನೇ ತರಗತಿಯಲ್ಲಿದ್ದಂತಹ ಇಷ್ಟೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಸೇರಿದ್ದಾರೆ.
ಗಂಡು ಮಕ್ಕಳನ್ನ ಹುಡುಕಬಹುದು, ಆದ್ರೆ ಹೆಣ್ಣು ಮಕ್ಕಳನ್ನ ಇಷ್ಟು ವರ್ಷ ಆದ್ಮೇಲೆ ಹುಡುಕೋದು ಎಷ್ಟು ತ್ರಾಸ ಕಷ್ಟ ಅನ್ನುವಂತಹ ಆ ಒಂದು ಯೋಜನೆ ಯಾರು ಮಾಡಿದ್ದಾರೆ, ಆ ಪುಣ್ಯಾತ್ಮರು ಯಾರು ಲೀಡರ್ಸ್, ಅವರೆಲ್ಲರಿಗೂ ದೊಡ್ಡ ಚಪ್ಪಾಳೆ. ಈಗ ತಾನೇ ಶಿವಾರೆಡ್ಡಿ ಅವ್ರು ಹೇಳ್ತಿದ್ರು, ಸರ್ ಬರೀ ಇಲ್ಲಿನವ್ರು ಮಾತ್ರ ಅಲ್ಲ ಸರ್, ಮದುವೆ ಆಗಿ ದುಬೈಗೆ ಹೋಗಿದ್ರು ಕೂಡ ಹುಡುಗಿ ಒಂದು ಬಂದಿದೆ ಅಂತಂದ್ರೆ, ವಿದೇಶದಿಂದಲೂ ಬಂದಿದ್ದಾರೆ ಅಂದ್ರೆ ಅಲ್ಲಿಗೆ ನಮ್ಮ ಬಗ್ಗೆ ನೀವೆಲ್ಲ ಎಷ್ಟು ಒಂದು ಒಳ್ಳೆಯ ಅಭಿಪ್ರಾಯ, ಭಕ್ತಿ, ಗೌರವ ಇಟ್ಟಿದ್ದೀರ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಯಾವುದೂ ಇಲ್ಲ. ಅಲ್ಲಿ ಎರಡು ಕಾರ್ಯಕ್ರಮ ಒಟ್ಟಿಗೆ, ಒಂದು ಗುರುಗಳಿಗೆ ವಂದನೆ. ಅವತ್ತು ನಮ್ಮ ಟೀಚರ್ಸ್ ಹೇಗಿದ್ರು, ಇವತ್ತು ಹಂಗೆ ಇದ್ದಾರಾ, ಹೆಂಗಾಗಿದಾರೋ, ಅವರ ಮಾತುಗಳು ಆವತ್ತು ಹೇಗಿದ್ವು, ಇವತ್ತು ಹಾಗೇ ಇದೆಯಾ, ಅವರ ಆಕಾರ ವಿಕಾರ ಯಾವ ರೀತಿ ಇರ್ತಾರೆ ಅನ್ನೋದು ಅಂತದ್ದು. ಮತ್ತೆ ಒಂದೇ ವೇದಿಕೆಯಲ್ಲಿ ಆ ದಿನಗಳನ್ನ, ಆ ದಿನಗಳಲ್ಲಿ ಕಂಡಂತಹ ಗುರುಗಳನ್ನ ವೇದಿಕೆಯಲ್ಲಿ ಕಾಣುವಂತಹ ಸೌಭಾಗ್ಯ ನಿಮ್ಮದು. ನಮ್ಮದೇನಪ್ಪಾ ಅಂತಂದ್ರೆ, ಅವತ್ತೆಲ್ಲ ಹೇಗೇಗೋ ಇದ್ರಲ್ಲ, ಇಷ್ಟಿಷ್ಟಿದ್ರು ಅಷ್ಟಿಷ್ಟಿದ್ರು, ಇವತ್ತು ಹೇಗೇಗಾಗಿದ್ದಾರೆ, ಅವ್ರು ನಾವು ದೊಡ್ಡವರ ನೋಡೋದಕ್ಕೆ ಅವ್ರು ದೊಡ್ಡವರ ಅನ್ನೋದು ಒಂದು ಗೊತ್ತಾಗ್ತಾ ಇರಲ್ಲ. ಮತ್ತೆ ಕೆಲವು ಫೇಸ್ಗಳು ಹಾಗೆ ಇರ್ತವೆ, ಕೆಲವು ಚೇಂಜ್ ಆಗಿರ್ತವೆ. ಅವನ್ನೆಲ್ಲ ಒಟ್ಟಿಗೆ ನೂರಾರು ಮಕ್ಕಳನ್ನ ಇವತ್ತು ನೋಡಬಹುದಲ್ಲ ಅಂತ ನಾವು ಎಷ್ಟೋ ದೂರದಿಂದ ಬಂದಿರ್ತೀವಿ. ನಮಗೂ ಒಂಥರ ಬಹಳ ಸಂತೋಷ. ಜೊತೆ ಓದ್ತಿದ್ನಲ್ಲ ಅವನು ಹೆಂಗಿದ್ದ, ಇವ್ ಈ ಹುಡುಗಿ ಹೇಗಿದ್ಲು, ಇವಾಗ ಹೇಗಿರ್ಬೋದು, ಅವರೆಲ್ಲ ಆ ದಿನಗಳು ತರಗತಿಯಲ್ಲಿದ್ದಾಗ ಎಷ್ಟು ಚೇಷ್ಟೆ ಮಾಡ್ತಿದ್ವಿ, ಎಷ್ಟು ಚೆನ್ನಾಗಿ ಓದ್ತಿದ್ವಿ, ಎಲ್ಲ ನೆನಪುಗಳು ಬರ್ತವೆ. ಇವತ್ತು ಒಂದು ದಿನ ಅವೆಲ್ಲ ನೆನ್ಸ್ಕೋಬಹುದು ಒಂದು ಜಾಗದಲ್ಲಿ ಕೂತ್ಕೊಂಡು ಅಂತ. ಇವತ್ತು ನೀವೆಲ್ಲ ಗೃಹಸ್ಥರಾಗಿದ್ದೀರಾ ಅಥವಾ ಆಗೋರಿದ್ದೀರಾ, ಬೇರೆ ಬೇರೆ ಕೆಲಸಗಳಲ್ಲಿದ್ದೀರಾ, ರೈತರಾಗಿದ್ದೀರಾ. ರೈತರು ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ಬೇಕು ನಾವಿವತ್ತು. ನಾನು ಯಾಕೆ ಅಂದ್ರೆ ಬಹಳ ಸಂತೋಷ ಆಗುತ್ತೆ. ಕೆಲವು ರೈತರು ಅಂತ ಹೇಳ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಇಲ್ಲ ಇವತ್ತು ನಂಬರ್ ಒನ್ ಸ್ಥಾನದಲ್ಲಿ ಇವತ್ತೆಲ್ಲ ಎಂದೆಂದೂ ಅವರೇ. ಹೇಳ್ಕೊಳ್ಳಿ, ರೈತರಾಗಿದ್ದೀರಾ ಸರ್, ನಾನು ರೈತ ಅಂತ ಹೇಳಿ. ನೀವು ಗೃಹಿಣಿನ ಹೇಳ್ಕೊಳ್ಳಿ, ನಾನು ಗೃಹಿಣಿ ಸರ್ ಅಂತ. ಅದಕ್ಕಿಂತ ದೊಡ್ಡ ಸೌಭಾಗ್ಯ ಯಾವುದೂ ಇಲ್ಲ. ಎಷ್ಟೋ ಇವತ್ತು ಅದಕ್ಕೆ ನಾವ್ ಹೇಳ್ತೀವಿ, ಹಣ ಸಂಪಾದನೆ ಮಾಡೋದೊಂದೇ ಮುಖ್ಯ ಅಲ್ಲ. ಯಾವುದು ಸಂಪಾದನೆ ಮಾಡಬೇಕಾಗತ್ತೆ ನಾವು ಕಷ್ಟ ಬಂದಾಗ ಕೈಯನ್ನ ಹಿಡಿಯೋರು, ದುಃಖದಲ್ಲಿದ್ದಾಗ ಧೈರ್ಯವನ್ನ ತುಂಬುವಂತಹ ವ್ಯಕ್ತಿಗಳನ್ನ ನಾವು ಸಂಪಾದನೆ ಮಾಡಿದ್ರೆ ಅದು ಹಣಕ್ಕಿಂತ ದೊಡ್ಡ ಸಂಪಾದನೆ.
ಯಾವ್ದು ಹೇಳಿ? ಈ ಎರಡು ದುಃಖದಲ್ಲಿದ್ದಾಗ ಧೈರ್ಯ ಹೇಳುವರು, ಕಷ್ಟದಲ್ಲಿ ಕಷ್ಟದಲ್ಲಿದ್ದಾಗ ಕೈಯನ್ನು ಹಿಡಿತಕ್ಕಂಥ ಸ್ನೇಹಿತರನ್ನ ಸಂಪಾದನೆ ಮಾಡಿದ್ರೆ ಹಣಕ್ಕಿಂತ ದೊಡ್ಡ ಸಂಪಾದನೆ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ ಪುರಂದರ ದಾಸರು, ಏನಪ್ಪಾ ಅಂತಂದ್ರೆ, ಮನಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನು ಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ಮಿಂದೇನು ಫಲ ಮೀನು ಮೊಸಳೆಯಂತೆ, ನಿಂದೇನು ಫಲ ಶ್ರೀಶೈಲದ ಕಾಗೆಯಂತೆ, ಹೊರಗೆ ಮಿಂದು ಒಳಗೆ ಮೀಯದೇವರ ಕಂಡು ನಗುತ್ತಿದ್ದ ನಮ್ಮ ಪುರಂದರ ವಿಠಲ ಅಂತ. ಮೊದಲು ನಾವು ನಮ್ಮ ಮನಸ್ಸನ್ನ ಶುದ್ಧಿಪಡಿಸ್ಕೋಬೇಕು. ಮನಸ್ಸಿಗಿಂತ ಪವಿತ್ರವಾದಂತಹ ಆತ್ಮ ಯಾವುದೂ ಇಲ್ಲ. ಪುರಂದರದಾಸ ಅದಕ್ಕೆ ಹೇಳ್ತಾರೆ, ಮೀನು ಮೊಸಳೆ ಯಾವಾಗಲೂ ನೀರಲ್ಲಿ ಇರ್ತವೆ, ಅವು ಸ್ನಾನ ಮಾಡ್ತಾನೆ ಇದ್ದಂಗೆ ಲೆಕ್ಕ, ಆದ್ರೆ ಅವು ಅನ್ಸಲ್ಲ. ಹಾಗೆ ಒಂದು ಕಾಗೆ ಶ್ರೀಶೈಲದಲ್ಲಿ ನಿಂತ್ಕೊಂಡಿರುತ್ತೆ, ಯಾಕೆ ನಾನು ನಿಂತಿದ್ದೀನಿ ಅದು ಗೊತ್ತಿಲ್ಲ, ಪಕ್ಷಿ ಅದು. ನಾವು ತೀರ್ಥ ತಗೋತೀವಿ, ಯಾಕೆ ತಗೊಂಡಿದೀವಿ, ತೀರ್ಥದ ಮಹತ್ವ ಏನು ಅಂತ ಅರ್ಥ ಆಗ್ಲಿಲ್ಲ ಅಂದ್ರೆ ಅಂತ ಒಂದು ಒಳ್ಳೆ ಮನಸ್ಸಿದ್ರು ಕೂಡ ಅದು ಲೆಕ್ಕಕ್ಕೆ ಬರಲ್ಲ. ಹಾಗೆ ನಮ್ಮ ದೇಹನೂ ಕೂಡ ಏನು ಬಯಸುತ್ತೆ ಅಂತಂದ್ರೆ ಆರೋಗ್ಯವನ್ನ ಬಯಸುತ್ತೆ. ನಮ್ಮ ದೇಹ ಮಾತ್ರ ಆರೋಗ್ಯವಾಗಿದ್ರೆ ಮನಸ್ಸು ಪವಿತ್ರವಾಗಿರುತ್ತೆ. A sound mind in a sound body ಅಂತ ನಮ್ಮ ಮಕ್ಕಳಿದ್ದ ಹಾಗೆ ನಾವು ಇವತ್ತು ಕೂಡ ಅದೇ ಭಾವನೆಯಿಂದ ಬಂದಿದ್ದೇವೆ. ಆ ಭಕ್ತಿ ಭಾವವನ್ನು ಇಟ್ಕೊಂಡಿದ್ದೀರಿ ಅನ್ನೋದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ನೀವೆಲ್ಲ ಒಂದ್ ಕಡೆ ಸೇರಿದ್ದೀರಿ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಜನ್ಮ ಸಾರ್ಥಕ. ಎರಡ್ ಸಾವಿರದ ಒಂಬತ್ತಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹದಿನೈದು ವರ್ಷದ ಮೇಲೆ ಆಯಿತು. ಹದಿನೈದು ವರ್ಷಕ್ಕೆ ಒಂದು ವರ್ಷಕ್ಕೆ ಎಷ್ಟೋ ಚೇಂಜಸ್ ಆಗುತ್ತೆ. ಆದ್ರೆ ಇವತ್ತು ನಿಮ್ಮಲ್ಲಿ ಚೇಂಜ್ ಆಗಿದೆ ಏನಪ್ಪಾ ಅಂತಂದ್ರೆ ನಮ್ಮ ಗುರುಗಳು ಅನ್ನೋದು. ಆ ಗುರು ಭಕ್ತಿನೇ ನಿಮಗೆ ನಿಮ್ಮ ಆಯುಸ್ಸು, ನಿಮ್ಮ ಐಶ್ವರ್ಯ, ನಿಮ್ಮ ಅಂತಸ್ತು ಎಲ್ಲ ಹೆಚ್ಚಿಸಲಿ ಅಂತ ನಮ್ಮೆಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಇವತ್ತು ನಾನು ನಿಮಗೆ ದೇವರ ಪರವಾಗಿ ಆಶೀರ್ವಾದ ಮಾಡ್ತಾ ಇದ್ದೇನೆ. ನಮ್ಮ ಎನ್ ಆರ್ ಗೊತ್ತು, ಈಗ ತಾನೇ ಒಂದು ನಾಲ್ಕೈದು ತಿಂಗಳಲ್ಲಿ ನಂದುಗುಡಿನಲ್ಲಿ ನಾನು ಅಲ್ಲಿ ಸುಮಾರು ಹದಿನಾರು ವರ್ಷ ಹೈಸ್ಕೂಲ್ ಟೀಚರ್ ಆಗಿ, ವೈಸ್ ಪ್ರಿನ್ಸಿಪಲ್ ಆಗಿ ಎಲ್ಲಾ ರೀತಿಯ ಕಷ್ಟ ಸುಖಗಳನ್ನ ನಾನು ಅಲ್ಲಿ ಪಟ್ಟು ಬಂದೆ, ಇಲ್ಲಿಗೆ ಬಂದಿದ್ದು. ಅಲ್ಲಿವರೆಗೂ ನಾನು ಎಲ್ಲಿ ಹೋಗಿರ್ಲಿಲ್ಲ. ಹೆಡ್ ಮಾಸ್ಟರ್ ಆಗಿ ಇಲ್ಲಿ ಬಂದಾಗ ನನಗೆ ನಮ್ಮ ಮನೆಗೆ ಹತ್ರ ಎಲ್ಲ ಹತ್ರ ಅನ್ಕೊಂಡು ಬಂದೆ, ಬಹಳ ಚೆನ್ನಾಗಿ ಇತ್ತು.
ಯಾಕಂದ್ರೆ ಸಾಕಷ್ಟು ಪಾಠ ಅಲ್ಲಿ ನಾನು ಕಲ್ತಿದ್ದೆ, ಇಲ್ಲಿ ನನಗೇನು ಅನಿಸ್ಲಿಲ್ಲ. ನಾನೊಬ್ಬನೇ ಎಲ್ಲ ನಿಭಾಯಿಸ್ತೀನಿ ಅನ್ನುವಂಥ ಒಂದು ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಇತ್ತು. ಅದೇ ತರ ನಾನು ಎಲ್ಲ ಆ, ಒಂದು ಎಡ ಬಲ ರೀತಿ ಎಲ್ಲ ಕೂಡ ನಮ್ಮ ಮಿತ್ರರು ಕೂಡ ನನಗೆ ಸಹಕಾರ ಕೊಟ್ಟರು. ಅಷ್ಟರಲ್ಲಿ ನನಗೆ ಪ್ರಮೋಷನ್ ಸಿಕ್ತು, ನಾನು ಲೆಕ್ಚರರ್ ಆಗಿ ಹೋದೆ. ಸುಮಾರು ವರ್ಷಗಳಾಯಿತು. ಬಟ್ ಇಲ್ಲಿಂದ ಹೋದ್ಮೇಲೆ ನನಗೆ ತುಂಬಾ ಒಳ್ಳೇದಾಯಿತು, ತುಂಬಾ ಒಳ್ಳೇದಾಯಿತು. ಅದಕ್ಕೆ ಕಾರಣ ನಮ್ಮ ಮಿತ್ರರು, ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ಅವರ ಆಶೀರ್ವಾದ.
ನಾನು ಬೈದಿದ್ದೀನೇನೋ, ಎಷ್ಟು ಸುಂದರವಾದ ಮುಖ ನಾನು ಹೊಡೆದಿದ್ದೀನೇನೋ, ದೇವರೇ ನನಗೆ ಕ್ಷಮಾಪಣೆ ಕೊಡಪ್ಪ ಅಂತ ಕೇಳ್ಕೊಂತ ಈ ದಿನ ನೀವೆಲ್ಲ ನನಗೆ ಫೋನ್ ಮಾಡಿ ಬರಬೇಕು ಅಂತ ಕರೆದಾಗ ನನಗೆ ನಿಜವಾಗ್ಲೂ ಜಗ್ಗುಗೆ ಹೇಳಿದ್ದೆ ನಾನು, ನಾನು ಬರೋಕೆ ಆಗಲ್ಲಪ್ಪ ಅಂತ ಹೇಳಿದ್ದೆ. ಅಂದಾಗ ಆ ಜಗ್ಗು ಇಲ್ಲ ಸರ್ ಬರಲೇಬೇಕು, ಯಾಕಂದ್ರೆ ಇವತ್ತು ಅಮಾವಾಸ್ಯೆ, ನನಗೆ ತರಪಣಗಳು ಬಿಡಿಸೋರು ತಿಥಿ ಮತಿಗಳು ತುಂಬಾ ಇತ್ತು. ಆದರೆ ಇತ್ತು ಇತ್ತು ಇತ್ತು. ಆಮೇಲೆ ಸಾಯಂಕಾಲ ಆರು ಗಂಟೆಗೆ ರುದ್ರ ಪಾರಾಯಣ, ನೂರ ಇಪ್ಪತ್ತೊಂದು ಜನ ರುದ್ರ ಪಾರಾಯಣ ಮಾಡೋದಿದೆ ನಾವು. ಹಾಗಾಗಿ ಅದಕ್ಕೆ ಅಟೆಂಡ್ ಆಗಬೇಕು ನಾನು ಶಂಕರ ಮಠದಲ್ಲಿ. ಹಾಗಾಗಿ ಹೇಳಿದೆ, ಅಪ್ಪ ಸ್ವಲ್ಪ ಲೇಟಾಗಿ ಬರ್ತೀನಿ, ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅಂದೆ. ಬರೋಕ್ಕೆ ಸರೋಯ್ತು, ಆದ್ರೂ ನಾನು ಬೇಗ ಬಿಡ್ತೀನಿ. ಆ, ಇಷ್ಟು ಸುಂದರವಾದಂತಹ ವಾತಾವರಣದಲ್ಲಿ, ಸ್ನೇಹ ಸಮ್ಮಿಲನದಲ್ಲಿ, ಒಂದು ಅವಿಸ್ಮರಣೀಯವಾದಂತಹ ಒಂದು ಜಾಗದಲ್ಲಿ ನನ್ನನ್ನು ಕರೆಸ್ಕೊಂಡಿದ್ದೀರಾ, ತುಂಬಾ ಸಂತೋಷ ಆಗಿದೆ. ಅಂದ್ರೆ ಇವಾಗ ನಾನು ನಿಮ್ಗೆ ನಿಮಗೆ ಹೇಳೋಕಂತೆ I I have to approaches your life of the paths. ನಿಮ್ಮ ಜೀವನದ ಮಾರ್ಗಗಳನ್ನ ಎರಡು ಮಾರ್ಗಗಳಲ್ಲಿ ಹೇಳ್ತೀನಿ. ಯಾಕಂದ್ರೆ ಬ್ರಹ್ಮಚರ್ಯ ವಿದ್ಯಾದಶೆ ನಿಮ್ಗೆ ಕಂಪ್ಲೀಟ್ ಆಗಿದೆ. ಇವತ್ತು ನೀವು all of you are get married and having issues of two or three children. ಒಂದು ಎರಡು ಮೂರು ಮಕ್ಕಳು ಆಗಿರ್ಬೋದು. ಮದುವೆ ಆಗದವರು ಯಾರು ಇರಲ್ಲ, ಎಲ್ರಿಗೂ ಮದುವೆ ಆಗಿದೆ, ಮಕ್ಕಳಾಗಿದೆ ಅನ್ಕೊಂಡಿದ್ದೀನಿ. ಆ ಮಕ್ಕಳನ್ನ ಸಂಸ್ಕಾರವಂತರಾಗಿ ಬೆಳೆಸುವಂತ ಜವಾಬ್ದಾರಿ, you are bound of responsibilities today. ಯಾಕಂದ್ರೆ ಇವತ್ತು ನಿಮಗೆ ರೆಸ್ಪಾನ್ಸಿಬಿಲಿಟಿ ನನಗಂತೂ ಜಾಸ್ತಿ ಇದೆ, ನಮ್ ನನಗಿಲ್ಲ ರೆಸ್ಪಾನ್ಸಿಬಿಲಿಟಿ, ನಿಮಗಿದೆ ಇವತ್ತು. ಅಂತಹ ಒಂದು ಆ, ಜವಾಬ್ದಾರಿಯನ್ನು ಹೊಂದಂತಹ ಆ, ಮಾತೆಯರು ನೀವು ಇವತ್ತು. ನಾನು ನಿಮ್ಮನ್ನು ಮಾತೆಯರು ಅಂತ ಕರಿಬೇಕು ಇವತ್ತು. ಯಾಕಂದ್ರೆ ನಿಮ್ಮ ಆ, ಒಂದು ಕೋಡ್ ಆಫ್ ಡ್ರೆಸ್ ಇದೆ ಅಲ್ವಾ, ಆ ಡ್ರೆಸ್ ಅಲ್ಲಿ ನೀವು ನನಗೆ ತಾಯಿಯಂದ್ರೆ ಕಾಣಿಸ್ತಾ ಇದ್ದೀರಿ, ಅಕ್ಕಂದ್ರ ಕಾಣಿಸ್ತಾ ಇದ್ದೀರಿ. ಹಾಗಾಗಿ ನಿಮ್ಮನ್ನ ಆ, ನನ್ನ ಮಕ್ಕಳಾಗಿ ಕಾಣಿಸ್ತಾ ಇದ್ದೀರಿ, ಮೊಮ್ಮಕ್ಕಳಾಗಿ, ಕೆಲವರು ಮಕ್ಕಳಿಗೆ ಮೊಮ್ಮಕ್ಕಳಾಗಿರ್ತಾರೇನೋ ಆ ರೀತಿ ಇದ್ದೀರಿ. ಹಾಗಾಗಿ ತುಂಬಾ ಆ, ಏನೋ ಹೇಳಕ್ ಆಗಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡ್ಬಿಟ್ರೆ ಆ, ಇವಾಗ ನನಗೆ.